ಉತ್ತರಾಖಂಡದ ಸಹಸ್ರಧಾರದಲ್ಲಿ ಮೇಘಸ್ಫೋಟ ಆಗಿದೆ, ಭೂಕುಸಿತ ಸಂಭವಿಸಿದೆ. ಇಬ್ಬರು ಸದ್ಯಕ್ಕೆ ನಾಪತ್ತೆ ಆಗಿದ್ದಾರೆ ಅನ್ನುವಂತ ಮಾಹಿತಿ ಇರೋದು. ಅನೇಕರು ಈಗ ನಾಪತ್ತೆ ಆಗಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇದೆ. ಕಂಡು ಕೇಳರಿಯದಂತ ಭೂಕುಸಿತಗಳಾಗ್ತಾ ಇದೆ ಅಲ್ಲಲ್ಲಿ. ಈಗ ಹೆಲಿಕಾಪ್ಟರ್ಗಳ ಮೂಲಕ ಸ್ಥಳೀಯರನ್ನ ರಕ್ಷಣಾ ಕಾರ್ಯಾಚರಣೆ ಕೂಡ ಮಾಡುವಂಥದ್ದು ನಡೀತಾ ಇದೆ. ಈ ಮೇಘಸ್ಫೋಟದಿಂದ ಅಲ್ಲಿರುವಂತಹ ನದಿಗಳು ಉಕ್ಕಿ ಹರಿತಾ ಇದೆ. ತಮ್ಸಾ ನದಿ ಉಕ್ಕಿ ಹರಿತಾ ಇದೆ ಅಲ್ಲಿ. ಪುಟ್ಟ ರಾಜ್ಯಕ್ಕೆ ಪದೇ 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 ಇಂಥದ್ದೇ ಒಂದಷ್ಟು ಅವಘಡಗಳು ಎದುರಾಗ್ತಾ ಇದೆ. ಪದೇ ಪದೇ ಮೇಘಸ್ಫೋಟಗಳಾಗ್ತಾ ಇರೋದು. ಮತ್ತೆ ಮೇಘಸ್ಫೋಟ ಸಂಭವಿಸಿದೆ. ಕಂಡು ಕೇಳರಿಯದಂತ ಮೇಘಸ್ಫೋಟಕ್ಕೆ ಕಾರಣ ಆಗಿತ್ತು uttarakhand. ಈಗ ಮತ್ತೆ ಮೇಘಸ್ಫೋಟ. ಈ ಮೇಘಸ್ಫೋಟದಿಂದ ನದಿ ಉಕ್ಕಿ ಹರಿತಾ ಇದೆ. ಇನ್ನು ಸಾಕಷ್ಟು ಆಪತ್ತುಗಳು ಎದುರಾಗ್ತಾ ಇದೆ. ಮಾತಾ ವೈಷ್ಣೋದೇವಿ ದೇಗುಲ ಕೂಡ ಮುಳುಗಡೆ ಆಗಿದೆ ಅನ್ನುವಂತ ಮಾಹಿತಿ. ಉತ್ತರಾಖಂಡಕ್ಕೆ ಆಗಸದಿಂದ ಒಂದು ರೀತಿಯಲ್ಲಿ ಆಪತ್ತು ಪದೇ ಪದೇ ಇದೇ ರೀತಿಯಾಗಿ ಆಗ್ತಾ ಇದೆ. ಅದರ ಜೊತೆಯಲ್ಲಿ ಭೀಕರವಾದಂತಹ ಮೇಘಸ್ಫೋಟಗಳಾಗ್ತಾ ಇರೋದು, ಭೂಕುಸಿತಗಳಾಗ್ತಾ ಇರೋದು, ಇದೆಲ್ಲವೂ ಕೂಡ ನಡೀತಾ ಇದೆ. ತಪಕೇಶ್ವರ ದೇವಾಲಯ ಅಲ್ಲಿ ಮುಳುಗಡೆ ಆಗಿರೋದನ್ನ ಗಮನಿಸ್ತಾ ಇದ್ದೀವಿ. ದೇಗುಲ, ಮನೆಗಳು ಎಲ್ಲವೂ ಕೂಡ ಸಂಪೂರ್ಣವಾಗಿ ಮುಳುಗಡೆ. ಜೊತೆಗೆ ಅನೇಕರು ನಾಪತ್ತೆಯಾಗಿದ್ದಾರೆ ಅನ್ನುವಂತ ಮಾಹಿತಿ. ಸದ್ಯಕ್ಕೆ ಇಬ್ಬರು ನಾಪತ್ತೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ಆದ್ರೆ ಮತ್ತಷ್ಟು ಜನ ನಾಪತ್ತೆ ಆಗಿರುವಂತ ಸಾಧ್ಯತೆಗಳಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹೆಲಿಕಾಪ್ಟರ್ ಮೂಲಕ ಈಗ ಸಂತ್ರಸ್ತರನ್ನ ರಕ್ಷಣೆ ಮಾಡುವಂತ ಕಾರ್ಯಾಚರಣೆಯನ್ನ ಕೂಡ ಮಾಡ್ಲಾಗ್ತಾ ಇದೆ. ಗಮನಿಸ್ತಾ ಇದ್ದೀರಲ್ಲ, ಕಂಡು ಕೇಳರಿಯದಂತ ಮಳೆ, ಮೇಘಸ್ಫೋಟ ಆಗಿರೋದು. ಇದರ ಪರಿಣಾಮದಿಂದಾಗಿ ಅನೇಕ ಕಡೆಗಳಲ್ಲಿ ನೀರು ಆವರಿಸಿದೆ. ತಗ್ಗು ಪ್ರದೇಶಗಳಿರ್ಬೋದು, ದೇಗುಲ ಇರ್ಬೋದು, ಮನೆಗಳು ಇದೆಲ್ಲವೂ ಕೂಡ ನೀರಿನಿಂದ ಆವರಿಸ್ಬಿಟ್ಟಿದೆ. ಸಣ್ಣ ಪುಟ್ಟ ಭಾಗ ಅದು. ಅದರ ಜೊತೆಯಲ್ಲಿ ಪದೇ ಪದೇ ಇಂಥ ಅವಘಡಗಳು, ಇಂಥ ಆಪತ್ತು ಎದುರಾಗ್ತಾನೆ ಇದೆ. ಸಾಕಷ್ಟು ಕಡೆಗಳಲ್ಲೂ ಕೂಡ ಮಳೆ ಆಗ್ತಾ ಇದೆ. ಅದರಲ್ಲೂ uttarakhand ಇದೆಯಲ್ಲ, ಅದು ತತ್ತರಿಸಿ ಹೋಗಿದೆ ಈ ಮಳೆಗೆ. ಶೋಧ ಕಾರ್ಯಗಳು ನಡೀತಾ ಇದೆ. ಈಗ ಗಮನಿಸ್ತಾ ಇರುವಂತಹ ವಿಜುವಲ್ಸ್ ದೇವಸ್ಥಾನದ ವಿಜುವಲ್ಸ್, ತಪಕೇಶ್ವರದ ಮಾತಾ ವೈಷ್ಣೋದೇವಿ ಗುಹೆ, ಆ ಗುಹೆಯು ಕೂಡ ಮುಳುಗಡೆ ಆಗಿರೋದು. ಮಹಾದೇವ ಮಂದಿರ ಕೂಡ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಅನೇಕ ಕಡೆಗಳಲ್ಲಿ ಇಂಥದ್ದೇ ಘಟನೆಗಳು ಅಲ್ಲಿ ಮರುಕಳಿಸ್ತಾ ಇರೋದು. ಜೊತೆಯಲ್ಲಿ ಪದೇ ಪದೇ ಇದೇ ರೀತಿಯಾದಂತಹ ಮೇಘಸ್ಫೋಟ ಆಗ್ತಾ ಇರೋದ್ರಿಂದ ಸಾಕಷ್ಟು ತತ್ತರಿಸಿ ಹೋಗಿದೆ uttarakhand. ಅಲ್ಲಿರುವಂತಹ ಮನೆಗಳು ಸಂಪೂರ್ಣವಾಗಿ ಜಲಾವೃತ. ಜೊತೆಗೆ ಈಗ ಶೋಧ ಕಾರ್ಯ ನಡೀತಾ ಇರೋದು ಕೂಡ ಗಮನಿಸ್ತಾ ಇದ್ದೀವಿ. ಹೆಲಿಕಾಪ್ಟರ್ ಮೂಲಕ ಶೋಧ ಕಾರ್ಯವನ್ನ ಕೂಡ ನಡೆಸಲಾಗ್ತಾ ಇದೆ. ಮೇಘಸ್ಫೋಟಕ್ಕೆ uttarakhand ಈಗ ಬಲಿಯಾಗ್ತಾ ಇರೋದು. ಇಬ್ಬರು ನಾಪತ್ತೆ ಸದ್ಯಕ್ಕೆ, ಶೋಧ ಕಾರ್ಯ ಮುಂದುವರೆದಿದೆ. ಮತ್ತಷ್ಟು ಜನ ನಾಪತ್ತೆ ಆಗಿರುವಂತಹ ಶಂಕೆಗಳು ಕೂಡ ಈಗ ವ್ಯಕ್ತವಾಗ್ತಾ ಇದೆ. ಜೊತೆಗೆ ಕಾರ್ಯಾಚರಣೆಯನ್ನ ಕೂಡ ನಡೆಸಲಾಗ್ತಾ ಇದೆ. ಉತ್ತರಾಖಂಡದ ಸಹಸ್ರಧಾರಾದಲ್ಲಿ ಮೇಘಸ್ಫೋಟ ಆಗಿದೆ. ಭೂಕುಸಿತ ಸಂಭವಿಸಿದೆ. ಇಬ್ಬರು ಸದ್ಯಕ್ಕೆ ನಾಪತ್ತೆ ಆಗಿದ್ದಾರೆ ಅನ್ನುವಂತ ಮಾಹಿತಿ ಇರೋದು. ಅನೇಕರು ಈಗ ನಾಪತ್ತೆ ಆಗಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇದೆ. ಕಂಡು ಕೇಳರಿಯದಂತ ಭೂಕುಸಿತಗಳಾಗ್ತಾ ಇದೆ ಅಲ್ಲಲ್ಲಿ. ಈಗ ಹೆಲಿಕಾಪ್ಟರ್ಗಳ ಮೂಲಕ ಸ್ಥಳೀಯರನ್ನ ರಕ್ಷಣಾ ಕಾರ್ಯಾಚರಣೆ ಕೂಡ ಮಾಡುವಂಥದ್ದು ನಡೀತಾ ಇದೆ. ಈ ಮೇಘಸ್ಫೋಟದಿಂದ ಅಲ್ಲಿರುವಂತಹ ನದಿಗಳು ಉಕ್ಕಿ ಹರಿತಾ ಇದೆ. ತಮ್ಸಾ ನದಿ ಉಕ್ಕಿ ಹರಿತಾ ಇದೆ ಅಲ್ಲಿ. ಪುಟ್ಟ ರಾಜ್ಯಕ್ಕೆ ಪದೇ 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 ಇಂಥದ್ದೇ ಒಂದಷ್ಟು ಅವಘಡಗಳು ಎದುರಾಗ್ತಾ ಇದೆ. ಪದೇ ಪದೇ ಮೇಘಸ್ಫೋಟಗಳಾಗ್ತಾ ಇರೋದು. ಮತ್ತೆ ಮೇಘಸ್ಫೋಟ ಸಂಭವಿಸಿದೆ. ಕಂಡು ಕೇಳರಿಯದಂತ ಮೇಘಸ್ಫೋಟಕ್ಕೆ ಕಾರಣ ಆಗಿತ್ತು uttarakhand. ಈಗ ಮತ್ತೆ ಮೇಘಸ್ಫೋಟ. ಈ ಮೇಘಸ್ಫೋಟದಿಂದ ನದಿ ಉಕ್ಕಿ ಹರಿತಾ ಇದೆ. ಇನ್ನು ಸಾಕಷ್ಟು ಆಪತ್ತುಗಳು ಎದುರಾಗ್ತಾ ಇದೆ. ಮಾತಾ ವೈಷ್ಣೋದೇವಿ ದೇಗುಲ ಕೂಡ ಮುಳುಗಡೆ ಆಗಿದೆ ಅನ್ನುವಂತ ಮಾಹಿತಿ. ಉತ್ತರಾಖಂಡಕ್ಕೆ ಆಗಸದಿಂದ ಒಂದು ರೀತಿಯಲ್ಲಿ ಆಪತ್ತು ಪದೇ ಪದೇ ಇದೇ ರೀತಿಯಾಗಿ ಆಗ್ತಾ ಇದೆ. ಅದರ ಜೊತೆಯಲ್ಲಿ ಭೀಕರವಾದಂತಹ ಮೇಘಸ್ಫೋಟಗಳಾಗ್ತಾ ಇರೋದು, ಭೂಕುಸಿತಗಳಾಗ್ತಾ ಇರೋದು, ಇದೆಲ್ಲವೂ ಕೂಡ ನಡೀತಾ ಇದೆ. ತಪಕೇಶ್ವರ ದೇವಾಲಯ ಅಲ್ಲಿ ಮುಳುಗಡೆ ಆಗಿರೋದನ್ನ ಗಮನಿಸ್ತಾ ಇದ್ದೀವಿ. ದೇಗುಲ, ಮನೆಗಳು ಎಲ್ಲವೂ ಕೂಡ ಸಂಪೂರ್ಣವಾಗಿ ಮುಳುಗಡೆ. ಜೊತೆಗೆ ಅನೇಕರು ನಾಪತ್ತೆಯಾಗಿದ್ದಾರೆ ಅನ್ನುವಂತ ಮಾಹಿತಿ. ಸದ್ಯಕ್ಕೆ ಇಬ್ಬರು ನಾಪತ್ತೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ಆದ್ರೆ ಮತ್ತಷ್ಟು ಜನ ನಾಪತ್ತೆ ಆಗಿರುವಂತ ಸಾಧ್ಯತೆಗಳಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹೆಲಿಕಾಪ್ಟರ್ ಮೂಲಕ ಈಗ ಸಂತ್ರಸ್ತರನ್ನ ರಕ್ಷಣೆ ಮಾಡುವಂತ ಕಾರ್ಯಾಚರಣೆಯನ್ನ ಕೂಡ ಮಾಡ್ಲಾಗ್ತಾ ಇದೆ. ಗಮನಿಸ್ತಾ ಇದ್ದೀರಲ್ಲ, ಕಂಡು ಕೇಳರಿಯದಂತ ಮಳೆ, ಮೇಘಸ್ಫೋಟ ಆಗಿರೋದು. ಇದರ ಪರಿಣಾಮದಿಂದಾಗಿ ಅನೇಕ ಕಡೆಗಳಲ್ಲಿ ನೀರು ಆವರಿಸಿದೆ. ತಗ್ಗು ಪ್ರದೇಶಗಳಿರ್ಬೋದು, ದೇಗುಲ ಇರ್ಬೋದು, ಮನೆಗಳು ಇದೆಲ್ಲವೂ ಕೂಡ ನೀರಿನಿಂದ ಆವರಿಸ್ಬಿಟ್ಟಿದೆ. ಸಣ್ಣ ಪುಟ್ಟ ಭಾಗ ಅದು. ಅದರ ಜೊತೆಯಲ್ಲಿ ಪದೇ ಪದೇ ಇಂಥ ಅವಘಡಗಳು, ಇಂಥ ಆಪತ್ತು ಎದುರಾಗ್ತಾನೆ ಇದೆ. ಸಾಕಷ್ಟು ಕಡೆಗಳಲ್ಲೂ ಕೂಡ ಮಳೆ ಆಗ್ತಾ ಇದೆ. ಅದರಲ್ಲೂ uttarakhand ಇದೆಯಲ್ಲ, ಅದು ತತ್ತರಿಸಿ ಹೋಗಿದೆ ಈ ಮಳೆಗೆ. ಶೋಧ ಕಾರ್ಯಗಳು ನಡೀತಾ ಇದೆ.
ಈಗ ಗಮನಿಸ್ತಾ ಇರುವಂತಹ ವಿಜುವಲ್ಸ್ ದೇವಸ್ಥಾನದ ವಿಜುವಲ್ಸ್, ತಪಕೇಶ್ವರದ ಮಾತಾ ವೈಷ್ಣೋದೇವಿ ಗುಹೆ, ಆ ಗುಹೆಯು ಕೂಡ ಮುಳುಗಡೆ ಆಗಿರೋದು. ಮಹಾದೇವ ಮಂದಿರ ಕೂಡ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಅನೇಕ ಕಡೆಗಳಲ್ಲಿ ಇಂಥದ್ದೇ ಘಟನೆಗಳು ಅಲ್ಲಿ ಮರುಕಳಿಸ್ತಾ ಇರೋದು. ಜೊತೆಯಲ್ಲಿ ಪದೇ ಪದೇ ಇದೇ ರೀತಿಯಾದಂತಹ ಮೇಘಸ್ಫೋಟ ಆಗ್ತಾ ಇರೋದ್ರಿಂದ ಸಾಕಷ್ಟು ತತ್ತರಿಸಿ ಹೋಗಿದೆ uttarakhand. ಅಲ್ಲಿರುವಂತಹ ಮನೆಗಳು ಸಂಪೂರ್ಣವಾಗಿ ಜಲಾವೃತ. ಜೊತೆಗೆ ಈಗ ಶೋಧ ಕಾರ್ಯ ನಡೀತಾ ಇರೋದು ಕೂಡ ಗಮನಿಸ್ತಾ ಇದ್ದೀವಿ. ಹೆಲಿಕಾಪ್ಟರ್ ಮೂಲಕ ಶೋಧ ಕಾರ್ಯವನ್ನ ಕೂಡ ನಡೆಸಲಾಗ್ತಾ ಇದೆ. ಮೇಘಸ್ಫೋಟಕ್ಕೆ uttarakhand ಈಗ ಬಲಿಯಾಗ್ತಾ ಇರೋದು. ಇಬ್ಬರು ನಾಪತ್ತೆ ಸದ್ಯಕ್ಕೆ, ಶೋಧ ಕಾರ್ಯ ಮುಂದುವರೆದಿದೆ. ಮತ್ತಷ್ಟು ಜನ ನಾಪತ್ತೆ ಆಗಿರುವಂತಹ ಶಂಕೆಗಳು ಕೂಡ ಈಗ ವ್ಯಕ್ತವಾಗ್ತಾ ಇದೆ. ಜೊತೆಗೆ ಕಾರ್ಯಾಚರಣೆಯನ್ನ ಕೂಡ ನಡೆಸಲಾಗ್ತಾ ಇದೆ. ಉತ್ತರಾಖಂಡದ ಸಹಸ್ರಧಾರಾದಲ್ಲಿ ಮೇಘಸ್ಫೋಟ ಆಗಿದೆ, ಭೂಕುಸಿತ ಸಂಭವಿಸಿದೆ. ಇಬ್ಬರು ಸದ್ಯಕ್ಕೆ ನಾಪತ್ತೆ ಆಗಿದ್ದಾರೆ ಅನ್ನುವಂತ ಮಾಹಿತಿ ಇರೋದು. ಅನೇಕರು ಈಗ ನಾಪತ್ತೆ ಆಗಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇದೆ. ಕಂಡು ಕೇಳರಿಯದಂತ ಭೂಕುಸಿತಗಳಾಗ್ತಾ ಇದೆ ಅಲ್ಲಲ್ಲಿ. ಈಗ ಹೆಲಿಕಾಪ್ಟರ್ಗಳ ಮೂಲಕ ಸ್ಥಳೀಯರನ್ನ ರಕ್ಷಣಾ ಕಾರ್ಯಾಚರಣೆ ಕೂಡ ಮಾಡುವಂಥದ್ದು ನಡೀತಾ ಇದೆ. ಈ ಮೇಘಸ್ಫೋಟದಿಂದ ಅಲ್ಲಿರುವಂತಹ ನದಿಗಳು ಉಕ್ಕಿ ಹರಿತಾ ಇದೆ. ತಮ್ಸಾ ನದಿ ಉಕ್ಕಿ ಹರಿತಾ ಇದೆ ಅಲ್ಲಿ. ಪುಟ್ಟ ರಾಜ್ಯಕ್ಕೆ ಪದೇ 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 ಇಂಥದ್ದೇ ಒಂದಷ್ಟು ಅವಘಡಗಳು ಎದುರಾಗ್ತಾ ಇದೆ. ಪದೇ ಪದೇ ಮೇಘಸ್ಫೋಟಗಳಾಗ್ತಾ ಇರೋದು. ಮತ್ತೆ ಮೇಘಸ್ಫೋಟ ಸಂಭವಿಸಿದೆ. ಕಂಡು ಕೇಳರಿಯದಂತ ಮೇಘಸ್ಫೋಟಕ್ಕೆ ಕಾರಣ ಆಗಿತ್ತು uttarakhand. ಈಗ ಮತ್ತೆ ಮೇಘಸ್ಫೋಟ. ಈ ಮೇಘಸ್ಫೋಟದಿಂದ ನದಿ ಉಕ್ಕಿ ಹರಿತಾ ಇದೆ. ಇನ್ನೂ ಸಾಕಷ್ಟು ಆಪತ್ತುಗಳು ಎದುರಾಗ್ತಾ ಇದೆ. ಮಾತಾ ವೈಷ್ಣೋದೇವಿ ದೇಗುಲ ಕೂಡ ಮುಳುಗಡೆ ಆಗಿದೆ ಅನ್ನುವಂತ ಮಾಹಿತಿ. ಉತ್ತರಾಖಂಡಕ್ಕೆ ಆಗಸದಿಂದ ಒಂದು ರೀತಿಯಲ್ಲಿ ಆಪತ್ತು ಪದೇ ಪದೇ ಇದೇ ರೀತಿಯಾಗಿ ಆಗ್ತಾ ಇದೆ. ಅದರ ಜೊತೆಯಲ್ಲಿ ಭೀಕರವಾದಂತಹ ಮೇಘಸ್ಫೋಟಗಳಾಗ್ತಾ ಇರೋದು, ಭೂಕುಸಿತಗಳಾಗ್ತಾ ಇರೋದು, ಇದೆಲ್ಲವೂ ಕೂಡ ನಡೀತಾ ಇದೆ. ತಪಕೇಶ್ವರ ದೇವಾಲಯ ಅಲ್ಲಿ ಮುಳುಗಡೆ ಆಗಿರೋದನ್ನ ಗಮನಿಸ್ತಾ ಇದ್ದೀವಿ. ದೇಗುಲ, ಮನೆಗಳು ಎಲ್ಲವೂ ಕೂಡ ಸಂಪೂರ್ಣವಾಗಿ ಮುಳುಗಡೆ. ಜೊತೆಗೆ ಅನೇಕರು ನಾಪತ್ತೆಯಾಗಿದ್ದಾರೆ ಅನ್ನುವಂತ ಮಾಹಿತಿ. ಸದ್ಯಕ್ಕೆ ಇಬ್ಬರು ನಾಪತ್ತೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ಆದ್ರೆ ಮತ್ತಷ್ಟು ಜನ ನಾಪತ್ತೆ ಆಗಿರುವಂತಹ ಸಾಧ್ಯತೆಗಳಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹೆಲಿಕಾಪ್ಟರ್ ಮೂಲಕ ಈಗ ಸಂತ್ರಸ್ತರನ್ನ ರಕ್ಷಣೆ ಮಾಡುವಂತ ಕಾರ್ಯಾಚರಣೆಯನ್ನ ಕೂಡ ಮಾಡಲಾಗ್ತಾ ಇದೆ. ಗಮನಿಸ್ತಾ ಇದ್ದೀರಲ್ಲ, ಕಂಡು ಕೇಳರಿಯದಂತ ಮಳೆ, ಮೇಘಸ್ಫೋಟ ಆಗಿರೋದು. ಇದರ ಪರಿಣಾಮದಿಂದಾಗಿ ಅನೇಕ ಕಡೆಗಳಲ್ಲಿ ನೀರು ಆವರಿಸಿದೆ. ತಗ್ಗು ಪ್ರದೇಶಗಳಿರ್ಬೋದು, ದೇಗುಲ ಇರ್ಬೋದು, ಮನೆಗಳು ಇದೆಲ್ಲವೂ ಕೂಡ ನೀರಿನಿಂದ ಆವರಿಸ್ಬಿಟ್ಟಿದೆ. ಸಣ್ಣ ಪುಟ್ಟ ಭಾಗ ಅದು, ಅದರ ಜೊತೆಯಲ್ಲಿ ಪದೇ ಪದೇ ಇಂಥ ಅವಘಡಗಳು, ಇಂಥ ಆಪತ್ತು ಎದುರಾಗ್ತಾನೆ ಇದೆ. ಸಾಕಷ್ಟು ಕಡೆಗಳಲ್ಲೂ ಕೂಡ ಮಳೆ ಆಗ್ತಾ ಇದೆ. ಅದರಲ್ಲೂ uttarakhand ಇದೆಯಲ್ಲ, ಅದು ತತ್ತರಿಸಿ ಹೋಗಿದೆ ಈ ಮಳೆಗೆ. ಶೋಧ ಕಾರ್ಯಗಳು ನಡೀತಾ ಇದೆ. ಈಗ ಗಮನಿಸ್ತಾ ಇರುವಂತಹ ವಿಜುವಲ್ಸ್ ದೇವಸ್ಥಾನದ ವಿಜುವಲ್ಸ್, ತಪಕೇಶ್ವರದ ಮಾತಾ ವೈಷ್ಣೋದೇವಿ ಗುಹೆ, ಆ ಗುಹೆಯು ಕೂಡ ಮುಳುಗಡೆ ಆಗಿರೋದು. ಮಹಾದೇವ ಮಂದಿರ ಕೂಡ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಅನೇಕ ಕಡೆಗಳಲ್ಲಿ ಇಂಥದ್ದೇ ಘಟನೆಗಳು ಅಲ್ಲಿ ಮರುಕಳಿಸ್ತಾ ಇರೋದು. ಜೊತೆಯಲ್ಲಿ ಪದೇ ಪದೇ ಇದೇ ರೀತಿಯಾದಂತಹ ಮೇಘಸ್ಫೋಟ ಆಗ್ತಾ ಇರೋದ್ರಿಂದ ಸಾಕಷ್ಟು ತತ್ತರಿಸಿ ಹೋಗಿದೆ uttarakhand. ಅಲ್ಲಿರುವಂತಹ ಮನೆಗಳು ಸಂಪೂರ್ಣವಾಗಿ ಜಲಾವೃತ. ಜೊತೆಗೆ ಈಗ ಶೋಧ ಕಾರ್ಯ ನಡೀತಾ ಇರೋದು ಕೂಡ ಗಮನಿಸ್ತಾ ಇದ್ದೀವಿ. ಹೆಲಿಕಾಪ್ಟರ್ ಮೂಲಕ ಶೋಧ ಕಾರ್ಯವನ್ನ ಕೂಡ ನಡೆಸಲಾಗ್ತಾ ಇದೆ. ಮೇಘಸ್ಫೋಟಕ್ಕೆ uttarakhand ಈಗ ಬಲಿಯಾಗ್ತಾ ಇರೋದು. ಇಬ್ಬರು ನಾಪತ್ತೆ ಸದ್ಯಕ್ಕೆ, ಶೋಧ ಕಾರ್ಯ ಮುಂದುವರೆದಿದೆ. ಮತ್ತಷ್ಟು ಜನ ನಾಪತ್ತೆ ಆಗಿರುವಂತಹ ಶಂಕೆಗಳು ಕೂಡ ಈಗ ವ್ಯಕ್ತವಾಗ್ತಾ ಇದೆ. ಜೊತೆಗೆ ಕಾರ್ಯಾಚರಣೆಯನ್ನ ಕೂಡ ನಡೆಸಲಾಗ್ತಾ ಇದೆ.